ऐ मेरे वतन के लोगों, जरा आंख में भर लो पानी, जो शहीद हुए हैं उनकी जरा याद करो कुर्बानी।
खा ले बेटा, वैसे भी मेरे हाथ का बना हुआ खाना पूरे साल में एक ही बार तो खाता है।
भैया, इस बार दो राखी बनवा लो, पिछले रक्षाबंधन पे भी नहीं थे आप।
मेरी प्यारी सी बहन को मेरी उम्र लग जाए। अल्ले अल्ले अल्ले, मेरी प्यारी गुड़िया।
हेलो। हेलो कैप्टन, आपकी छुट्टी रद्द की गई है। आपको जल्द से जल्द सरहद पे रिपोर्ट करना होगा।
Yes sir. जय हिंद।
ಗಾಂಧಿ ಗೋಖಲೆ ಶಾಂತಿಯ ಇಂಡಿಯಾ, ಸುಭಾಷ್ ಭಗತರ ಕ್ರಾಂತಿಯ ಇಂಡಿಯಾ, ಮಡಿದ ಹುತಾತ್ಮರ ಹೃದಯದಿ ಹೆಣೆದ ಧ್ವಜವೇ ಜೈ ಹಿಂದ್, ಸಿಡಿದ ಯೋಧರ ನೆತ್ತರು ಬರೆದ ಚಕ್ರವೇ ಜೈ ಹಿಂದ್, ಜೈ ಜವಾನ್, ಜೈ ಭಾರತ್. ಕಾರ್ಗಿಲ್ ಕಣದಲ್ಲಿ ರಣಛಣ ಕಹಳೆ, ಸಿಡಿಲ ಸಿಂಹಗಳು ಝೋಕೆ, ಕ್ರೂರ ತಳಿಗಳೇ ಗುಳ್ಳೆ ನರಿಗಳೇ ಪ್ರಳಯ ಗರ್ಜನೆ ಸಾಕೆ. ಜಿದ್ದನು ಬಿಡವೋ ಮೂಢ, ಹಾಡೋ ಬುದ್ಧನ ಹಾಡ, ಆಜಾದ್ ತತ್ವದ ನಾಡ, ಬಂದ್ರೆ ಭಸ್ಮವು ನೋಡ, ಜೈ ಜವಾನ್.
ರಣ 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 ಕಲಿಯೋ, ಯುದ್ಧ ಭೂಮಿಯೇನೆ ಇವ ಕಳೆಯೋ, ಧಗ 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 ಉರಿಯೋ, ಸೂರ್ಯನ್ನೇ ಸುಡೋ ಉಸಿರೋ. ರಣ ರಣ ಕಲಿ ರಣ ಕಲಿಯೋ, ಇಡೀ ದೇಶವೇನೆ ನಿನ್ನ ಮನೆಯೋ, ಧಡ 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 ನಡೆಯೋ, ನಿನ್ನ ತ್ಯಾಗಕ್ಕೆಂದು ನಾವು ಋಣಿಯೋ.
ಆ ಸಿಡಿಲು ಮಳೆಯೇ ಬಂದರು, ಸಾಗರವೇ ಉಕ್ಕಿ ಹರಿದರು, ಎದುರಾಳಿ ಎದುರಿಗೆ ನಿಂತರು, ನೀ ಮುನ್ನುಗ್ಗಿ ದೇಶನ ಕಾಯುವೆ. ಜನಗಣ ಮನ ಎದೆಯಲಿದೆ ಓಹೋ, ಬಲಿದಾನ ಕುನು ನೀನು ರೆಡಿಯೋ, ಮಣ್ಣು ಕೂಡ ನಿನ್ನ ನೆನೆಯುತ್ತಿದೆ ಓಹೋ, ಎಂದೆಂದು ನಿಂಗೆ ಜಯ ಹೋ. ಸಲಾಮ್ ಸೋಲ್ಜರ್, ನೀನಿದ್ರೆ ಇಲ್ಲ ಡೇಂಜರ್. ಸಲಾಮ್ ಸೋಲ್ಜರ್, ನೀ ದೇಶಕ್ಕೇನೆ ಪವರ್. ಸಲಾಮ್ ಸೋಲ್ಜರ್, ನಿನ್ ಹೆಸರಲ್ಲಿ ಹುದು ಫೈರ್. ಸಲಾಮ್ ಸೋಲ್ಜರ್, ಗೆಲ್ದೆಂದು ನೀನೆ ಸೇವಿಯರ್.
ಗಟ್ಟಿಗುಂಡಿಗೆ ಶಿಸ್ತು ನಡಿಗೆ, ದೇಶ ಕಾಯುವೆ ನೀ ಕೊನೆಯವರೆಗೆ. ನಿನ್ನ ನಡುಕ ಆ ವೈರಿ ಪಡೆಗೆ, ನಿನ್ ಎದೆಯಲ್ಲಿ ಭಯವಿಲ್ಲ ರಣರೋಚಕ.
ನಿನ್ನ ನೆರಳೇ ಧೈರ್ಯ ನಮಗೆ, ಕೇಳೋ ನಿನ್ನ ಹೆಸರೇ ಹೆಮ್ಮೆ ನಮಗೆ, ನಿನ್ನ ಸೇವೆ ಶ್ರೇಷ್ಠ ನಮಗೆ, ಗಡಿಯಲ್ಲಿ ಸಿಡಿದೇಳುವ ಸೈನಿಕ.
ಓ ದಿನ ದಿನವೂ ಹೋರಾಟ, ಬಂದೂಕಿನ ಒಡನಾಟ, ಹೊಸ ಸಮರದ ಸೆಣಸಾಟ, ಓ ನೀನು ಧೈರ್ಯದ ಸಾಮ್ರಾಟ.
ಹೆತ್ತವರ ಬಿಟ್ಟಿರುವೆ, ಬಯಕೆಗಳ ತೊರೆದಿರುವೆ, ದೃಢವಾಗಿ ನಿಲ್ತಿರುವೆ, ನೀ ದೇಶಕ್ಕೆ ಮುಡಿಪಾಗೆ ಇರುವೆ. ಈ ಕೇಸರಿ ಬಿಳಿ ಹಸಿರು ನಿನ್ನೆದೆಯ ಪ್ರತಿ ಉಸಿರು, ಅಜರಾಮರ ನಿಲ್ ಹೆಸರು, ಹೇ ನಿನಗೆ ಸಾಟಿ ಯಾರೋ ಯಾರೋ ಯಾರೋ. ದಿನ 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 ದುಡಿವೆ ನೀನು ಓಹೋ, ಕ್ಷಣ ಪ್ರತಿ ಕ್ಷಣ ರಭಸದಲ್ಲಿ ಓಹೋ, ಕಣ ಕಣದಲ್ಲೂ ದೇಶ ಪ್ರೇಮ ಓಹೋ, ಎಂದೆಂದು ನಿಂಗೆ ಜಯ ಹೋ. ಜಯ ಹೋ. ಸಲಾಮ್ ಸೋಲ್ಜರ್, ನೀನಿದ್ರೆ ಇಲ್ಲ ಡೇಂಜರ್. ಸಲಾಮ್ ಸೋಲ್ಜರ್, ನೀ ದೇಶಕ್ಕೇನೆ ಪವರ್. ಸಲಾಮ್ ಸೋಲ್ಜರ್, ನಿನ್ ಹೆಸರಲ್ಲಿ ಹುದು ಫೈರ್. ಸಲಾಮ್ ಸೋಲ್ಜರ್, ಎಂದೆಂದು ನೀನೆ ಸೇವಿಯರ್.
इस मिट्टी की जान हो ओ वीर सेना, भारत माँ की शान हो।
दुश्मनों ने हमला बोल दिया है।
ಒಂದೆಡೆ ತನ್ನೆಲ್ಲ ಬಂಧು ಬಳಗ ಬಿಟ್ಟು ಹುತಾತ್ಮನಾದ ಯೋಧ, ಮತ್ತೊಂದೆಡೆ ಮನೆಯಲ್ಲಿ ಮಗನನ್ನ ಕಳ್ಕೊಂಡು ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಇವುಗಳ ಮಧ್ಯೆ ಸಕಲ ಸರ್ಕಾರಿ ಗೌರವದೊಂದಿಗೆ ನಡೆದ ಹುತಾತ್ಮ ಯೋಧನ ಅಂತ್ಯಕ್ರಿಯೆ. ಇಂಥ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ಮಹಾಲಿಂಗಪುರ ಪಟ್ಟಣ. ಹೌದು, ಜಮ್ಮು ಕಾಶ್ಮೀರದಲ್ಲಿ ನಡೆದ ಸೇನಾ ವಾಹನ ದುರಂತದಲ್ಲಿ ಬಾಗಲಕೋಟೆ ಜಿಲ್ಲೆ ಮಹಾಲಿಂಗಪುರ ಪಟ್ಟಣದ ಮಹೇಶ್ ಮರೆಗೊಂಡ ಹುತಾತ್ಮನಾಗಿದ್ದು, ಪಟ್ಟಣದ ಕೆಂಗೇರಿಮಡ್ಡಿಯಲ್ಲಿರೋ ಮನೆ ಬಳಿ ಹುತಾತ್ಮ ಯೋಧ ಮಹೇಶ್ ಮರೆಗೊಂಡ ಅಂತ್ಯ ಸಂಸ್ಕಾರ ಸರ್ಕಾರಿ ಸಕಲ ಗೌರವದೊಂದಿಗೆ ನೆರವೇರಿತು.
ये आवाज है एक शहीद फौजी की। मेरे जवान दोस्तों, मेरे शहीद होने के बाद जब तुम मुझे मेरे गांव लेकर जाओगे तो ये बताओ, क्या मेरी मां का सामना कर पाओगे? मेरा दिल ये बता रहा है, वो खड़ी होगी घर के चौखट पे, उसे पता होगा उसका बेटा आ रहा है। घर की दहलीज में पहुंचते ही मुझे कंधे से उतार देना और मेरी मां के निकट जाके पोंछना उनके आंसू और सीने से लिपट जाना। कहना, जाते जाते उसके बेटे ने कई दिलों में इनकलाब की भावनाओं का बीज बोया है। खुश हो जा मां, आज तेरा बेटा पहली बार वक्त पे सोया है। मां को रोता सुन पिताजी भी बाहर आएंगे, देखकर अपने बेटे को ऐसा वो भी बिखर जाएंगे। तब जाकर कहना उनसे कि मैंने ये इसलिए किया ताकि हमेशा ऊंचा मेरे देश का मान रहे। छीन लिया उनके बुढ़ापे का सहारा ताकि देश मेरा जवान रहे।
सारे जहां से अच्छा हिंदोस्तां हमारा, हमारा सारे जहां से अच्छा हिंदोस्तां हमारा।
बोलो भारत माता की, बोलो भारत माता की. ಮಹೇಶ್ ಮರೇಗೊಂಡ್ ಅಮರ್ ಹೈ ಅಂತ ಹೇಳ್ಬಿಟ್ಟು. ಮಹೇಶ್ ಮರೇಗೊಂಡ್, ಮಹೇಶ್ ಮರೇಗೊಂಡ್. ಈಗ ಅವರ ಕುಟುಂಬಸ್ಥರು ಇಲ್ಲಿ ಆಗಮಿಸಿದ್ದಾರೆ. ತುಂಬಲಾರದ ನಷ್ಟ. ಬಹಳಷ್ಟು ಸಣ್ಣ ವಯಸ್ಸು, ಬಹಳಷ್ಟು ಭಾರತ ಮಾತೆ ಸೇವೆಯನ್ನ ಸಲ್ಲಿಸುವಂತ ವಯಸ್ಸಾಗಿತ್ತು. ಆದ್ರೆ ದುರ್ದೈವವಶಾತ್ ಆ ಒಂದು ಅಪಘಾತದಲ್ಲಿ ನಾವು ಆ ವೀರನನ್ನ ಕಳ್ಕೊಂಡ್ವಿ. ಈ ಒಂದು ತುಂಬಲಾರದ ನಷ್ಟಕ್ಕೆ ನಾವು ಕೂಡ ಸದಾ ಮರೆತಿರ್ತೀವಿ ಅಂತ ಹೇಳ್ತಾ, ಆ ಒಂದು ಕುಟುಂಬಕ್ಕೆ ಆ ದೇವರು ಅವರ ಅಗಲಿಕೆಯ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳಿ ಪ್ರಾರ್ಥಿಸೋಣ. ಜೋರಾದ ಚಪ್ಪಾಳೆ.